Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬೀರೇಶ್ವರ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತ ಹಿರಿಯ ಮುಖಂಡರು, ಮಾರ್ಗದರ್ಶಕರಾದ ಸನ್ಮಾನ್ಯ ಶ್ರೀ ನಾಗಪ್ಪಣ್ಣ ಕರಜಗಿ ಇವರ 90ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಕೃಷ್ಣ ಮಲ್ಟಿ ಸ್ಪೆಷಾಲಿಸ್ಟ್ ಹಾಸ್ಪಿಟಲ್ ಸಂಕೇಶ್ವರ್ ಹಾಗೂ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಸ್ಪಿಟಲ್, ಯಳ್ಳೂರು ರೋಡ್, ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ 52ಕ್ಕಿಂತ ಹೆಚ್ಚು ಜನರು ರಕ್ತದಾನ ಮಾಡಿದರು. ಈ ಕಾರ್ಯಕ್ರಮದ ಉಪಸ್ಥಿತಿ ಮತ್ತು ಯಶಸ್ವಿಯಾಗಿ ರಕ್ತದಾನ ಮಾಡಲು ಶ್ರಮಿಸಿದ ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಖಜ್ಜನ್ನವರ್, ಪ್ರಾಂಶುಪಾಲ ಡಾಕ್ಟರ್ ಮಂಜುನಾಥ್ ಗವಿಮಠ್, ಡಾಕ್ಟರ್ ಸುನಿಲ್ ಜೋಶಿ, ಡಾಕ್ಟರ್ ಪ್ರಭಾಕರ್ ಕೋರೆ ಹಾಸ್ಪಿಟಲ್ದ ಡಾಕ್ಟರ್ ಅಶೋಕ್ ಅಳತಗೆ, ಡಾಕ್ಟರ್ ವಿರ್ಗಿ ಮಹಾದೇವ್ ವಾಲಿಶೆಟ್ಟಿ, ಡಾಕ್ಟರ್ ಅನಿರುದ್ಧ್ ಮತ್ತು ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜದ ಉಪನ್ಯಾಸಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಿಬ್ಬಂದಿಯವರು ವಿಶೇಷ ಪರಿಶ್ರಮ ಪಟ್ಟರು. ಹುಟ್ಟುಹಬ್ಬದ ಸತ್ಕಾರ ಮೂರ್ತಿಗಳಾದ ನಾಗಪ್ಪಣ್ಣ ಕರಜ್ಗಿ ಇವರ ಸ್ವನಿವಾಸದಲ್ಲಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಅನೇಕ ಗಣ್ಯಮಾನ್ಯರು ಶುಭ ಕೋರಿದವರು. ಮಾಜಿ ಮಂತ್ರಿ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲರು, ಸಂಗಮ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರಿ, ಪ್ರಶಾಂತ್ ಕೋಳಿ, ಪಿಂಟು ಪಾಟೀಲ್, ಸಚಿನ್ ಹೆಗಡೆ, ಬೀರು ಹೆಗಡೆ ಹಾಗೂ ಹಿರಿಯ ರಾಜಕೀಯ ಮುಖಂಡರು, ಧುರೀಣರು, ಅಭಿಮಾನಿ ಬಳಗದವರು, ಹಾಲಮತ ಸಮಾಜದ ಬಾಂಧವರು ಮನೆಗೆ ಆಗಮಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. TEJ PRABHU NEWS, Sankeshwar.
Ajay sir, interns सब कर interns, ನಾಲ್ಕೈದು ಇಂಟರ್ನ್ಸ್ ಸರ್ ತಾಗ.
Today, on the occasion of 90th birthday celebration of our founder president, Sri Nagappanna B. Karajgi birthday, we have organized mega blood donation camp on behalf of our Krishna Ayurvedic Medical College and Hospital in association with Centenary Charitable Hospital, KLE Hospital, Yellur, Belagavi. Today, our students as well as the localites of Sankeshwar are participating in this blood donation camp. Blood donation is a noble cause which saves the many lives in a needy condition. So, keeping this social outreach, we organize this blood donation camp on the occasion of our founder president birthday. So this could help the surrounding locality people to donate their blood, to have an easy access to donate the blood.
Participants for the blood donation. Already around 30 people have donated their blood for this blood donation camp. So this will be starting from 10 morning 10 o'clock to after afternoon 3 o'clock. This blood donation camp will go on.
Certificate and
But
Sir.
All the donors, we issue certificate and donor's card. Donor's card is valued for one year and we will give the required blood group of that particular any patient of the donor we wishes. Suppose if he wishes to give to his relatives, we definitely honor.